ಏ ಏನ್ರೋ ಮಚ್ಚ, ಇಷ್ಟೆಲ್ಲ ಖರ್ಚು ಮಾಡಿ ಊರವ್ರ ಹತ್ರ ಎಲ್ಲ ದುಡ್ಡಿಸ್ಕೊಂಡು ಇಷ್ಟು ವಿಜೃಂಭಣೆಯಿಂದ ಗಣೇಶನ ಕೂರ್ಸಿ ಆಚರಣೆ ಮಾಡ್ತಿದೀವಿ. ಊರಿಂದ ಯಾರು ಒಬ್ರು ಕೂಡ ಬಂದೇ ಇಲ್ವಲ್ರೋ?
ನಾನು ಹೇಳ್ದೆ ಮಚ್ಚ, ಊರೊಳಗಡೆ ಕೂರ್ಸೋಣ ಕಣೋ, ಎಲ್ಲರೂ ಬರ್ತಾರೆ ದೇವ್ರ ದರ್ಶನಕ್ಕೆ. ಬಂದವ್ರೇನ್ ಬರೀ ಕೈಯಲ್ಲಿ ಬರ್ತಾರಾ? ಆರತಿ ತಟ್ಟೆ ತುಂಬಾ ಮತ್ತೆ ದುಡ್ಡಿಡ್ತಾರೆ, ಖರ್ಚಿಗೆಲ್ಲ ದುಡ್ಡಾಗತ್ತೆ ಅಂತ ಎಷ್ಟು ಹೇಳ್ದೆ. ಆದ್ರೂ ಬೇಡ, ಇಲ್ಲಿ ಬಾವಿ ಹತ್ರ ಕೂರ್ಸಿದ್ರೆ ಬಾವಿಗೆ ಬೇಗ ಆ, ವಿಸರ್ಜನೆ ಮಾಡಕ್ ಈಸಿ ಆಗುತ್ತೆ ಅಂತ ನೀನೇ ಹೇಳಿದ್ ನೋಡು. ಜನಗಳೇ ಯಾರು ಬಂದಿಲ್ಲ ಇಷ್ಟೊತ್ತಾದ್ರೂ.
ಏ ಸುಮ್ನಿರೋ, ಇನ್ನು ಎಲ್ಲ ಜನ ಮನೇಲೆ ಹಬ್ಬ ಮಾಡ್ತೀಯಾರೆ. ಮನೇಲಿ ಹಬ್ಬ ಮುಗ್ಸಿ, ಮನೇಲಿ ಊಟ ಮುಗ್ಸಿ, ಆಮೇಲೆ ಇಲ್ಲಿಗೆಲ್ಲ ಬರ್ತಾರೆ. ಇಲ್ಲಿಗೆ ಬಂದೇ ಬರ್ತಾರೆ, ಆರತಿ ತಟ್ಟೆಗೆ ದುಡ್ಡು ಹಾಕಿ ಹಾಕ್ತಾರೆ, ನೋಡ್ತಿರು. ಏನು ಟೆನ್ಷನ್ ಮಾಡ್ಕೊಂಬೇಡ ಇರು. ಇವಾಗ ನಾವು ಸಂಗೀತ ಕಾರ್ಯಕ್ರಮ ಶುರು ಮಾಡ್ಕೊಳ್ಳೋಣ. ಸಂಗೀತ ಕಾರ್ಯಕ್ರಮ ಶುರು ಮಾಡ್ಕೊಳ್ತಿದ್ದಂಗೆ ಊರ್ ಜನಗಳಿಗೆಲ್ಲ ಪ್ರೋಗ್ರಾಮ್ ಶುರು ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಅವಾಗೆಲ್ಲ ಓಡೋಡ್ ಬರ್ತಾರೆ. ಏನ್ ಟೆನ್ಷನ್ ಇಲ್ಲ. ಇವಾಗ ನೀವು ಹಾಡ್ ಹೇಳಕ್ ಶುರು ಮಾಡ್ಕೊಳ್ಳಿ ಎಲ್ಲರೂ. ಆ ಗಣಪತಿ ಬಪ್ಪ ಮೋರಿಯ, ಗಣಪತಿ ಬಪ್ಪ ಮೋರಿಯ,
ಮಂಗಳಮೂರ್ತಿ ಮೋರಿಯ, ಗಣಪತಿ ಬಪ್ಪ,
ಒಂದು ಎರಡು ಮೂರು ನಾಲ್ಕು,
ಗಣಪತಿಗೆ ಜೈಕಾರ ಹಾಕು. ಅಯ್ಯೋ ಏನ್ರೋ ಇದು, ಹಾಡಿನ ಕಾರ್ಯಕ್ರಮ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದೀರಾ ಗಣಪತಿ ದೇವ್ರ ಮುಂದೆ?
ಅಜ್ಜಿ, ಇಲ್ಲಿ ಯಾರು ಜನಗಳೇ ಬರ್ತಿಲ್ಲ, ಅದಕ್ಕೆ ಜನಗಳನ್ನೆಲ್ಲ ಕರಿಯಕ್ಕೆ ಮೈಕಲ್ ಹಾಡ್ ಹೇಳೋಣ ಅಂತ ಕುತ್ಕೊಂಡ್ವಿ.
ಓ ನಿಮ್ಮ ಇರಿ, ಎಲ್ಲ ಜನ ಹಬ್ಬ ಮಾಡ್ತಾವ್ರೆ ಮನೇಲಿ, ಹಂಗಾಗಿ ಇಷ್ಟೊತ್ತಾದ್ರೂ ಬಂದಿಲ್ಲ. ನಾನು ನಮ್ಮೂರ್ ಮಕ್ಕಳೆಲ್ಲ ಗಣಪತಿ ಕುರ್ಸಿಯಾರಲ್ಲ, ಫಸ್ಟ್ ಹೋಗಿ ದೇವ್ರಿಗೆ ಕೈ ಮುಕ್ಕ ಬರೋಣ ಅಂತ ರೆಡಿಯಾಗಿ ಬಂದೆ ಕಣ್ರೋ.
ಅಜ್ಜಿ, ಊರಿನ ಜನ ಎಲ್ಲ ಯಾವಾಗ ಬರ್ತಾರಜ್ಜಿ?
ಬರ್ತಾರೆ ಬರ್ತಾರೆ ಕಣ್ರ ಮಕ್ಕಳ, ಎಲ್ಲರೂ ಬೇಗ ಅವ್ರವ್ರ ಮನೇಲಿ ಹಬ್ಬ ಮುಗಿಸಿ ನೀವು ಕೂರ್ಸಿರೋ ಗಣಪತಿ ದೇವ್ರಿನ ದರ್ಶನ ತಗೊಳಕ್ಕೆ ಬಂದೇ ಬರ್ತಾರೆ. ಓಹ್, ಏನ್ ಚೆನ್ನಾಗಿ ಕೂರಿಸ್ಬಿಟ್ಟಿದಿರು ಗಣಪತಿನ, ಹೆಂಗ್ ತಗೊಬಂದ್ರಿ ಗಣಪತಿ ದೇವ್ರನ್ನ?
ಟ್ರ್ಯಾಕ್ಟರ್ ಕರ್ಕ ಬಂದ್ವಿ.
ನೋಡ್ರಿ ಸುಬ್ಬಕ್ಕ, ಈ ಮಕ್ಕಳು ಮಾಡಿರೋ ಕೆಲ್ಸನ. ಜಿಲೇಬಿ, ಲಡ್ಡು, ನಿಪ್ಪಟ್ಟು, ಚಕ್ಲಿ, ಆಮೇಲೆ ಎಂತದು ಲಾಡು ಏನೆಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ ದೇವ್ರ ಮುಂದೆ. ಅದು ಎಲ್ಲಿಂದ ಮಾಡಿಸ್ಕೊ ಬಂದ್ರು ಈ ಹುಡುಗರು? ಅದ ಭಟ್ರ ಆಂಟಿ ಹತ್ರ ಆರ್ಡರ್ ಕೊಟ್ಬಿಟ್ಟು ದೇವರಿಗೋಸ್ಕರ ಇದೆಲ್ಲ ನೈವೇದ್ಯ ಮಾಡಕ್ಕೆ ರೆಡಿ ಮಾಡಿಸಿದ್ದು. ಸ್ವಾಮಿ ಗಣಪತಿ, ನೋಡ್ದಿಯಲ್ಲ ನೋಡ್ದಿಯಲ್ಲ ಈ ಮಕ್ಕಳು ಎಷ್ಟೆಲ್ಲ ಕಷ್ಟಪಟ್ಟು ನೀನೊಂದು ಕರ್ಕ ಬಂದು ನಮ್ಮೂರಲ್ಲಿ ಕೂರಿಸಿ ಎಂಥ ಸೇವೆ ಮಾಡ್ತಿದ್ದಾರೆ. ನಿನಗೋಸ್ಕರ ನಿನಗಿಷ್ಟವಾಗಿದ್ದು ಸಿಹಿ ತಿನಿಸುಗಳನ್ನೆಲ್ಲ ಮಾಡಿ ನೈವೇದ್ಯ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಈ ಎಲ್ಲ ಮಕ್ಕಳಿಗೂ ಒಳ್ಳೆ ವಿದ್ಯೆ ಬುದ್ಧಿ ಒಳ್ಳೆ ಗುಣ ಎಲ್ಲ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡು ಸ್ವಾಮಿ. ಹೌದ್ ಕಣ್ರಿ ಸುಬ್ಬಕ್ಕ, ಈ ಸಲ ನಮ್ ಗಣಪ ಊರಿನ ಜನಗಳಿಗೆಲ್ಲ ಆರೋಗ್ಯ ಕೊಟ್ರೆ ಸಾಕು. ಓ ಬನ್ರಿ, ಇವಾಗ ಮಕ್ಕಳೇನು ಹಾಡು ಹೇಳಲ್ಲ, ನಾನು ನೀವೆಲ್ಲ ಸೇರ್ಕೊಂಡು ಒಳ್ಳೆ ಹಾಡು ಹೇಳೋಣ ಬನ್ನಿ ಗಣಪತಿಗೋಸ್ಕರ. ನಾವು ಹಾಡು ಹೇಳ್ತಾರದನ್ನ ಕೇಳಿ ಇಡೀ ಊರ್ ಜನಗಳೆಲ್ಲ ಓಡೋಡಿ ಪೆಂಡಾಲ್ ಹತ್ರ ಓಡ್ ಬಂದ್ಬಿಡ್ಬೇಕು ನಡೀರಿ.
ಏ ಮಕ್ಳ, ಕೊಡ್ರ ಮೈಕ್ ಈ ಕಡೆ.
ಗಂಟ್ಲು ಸರಿ ಮಾಡ್ಕೊಬಿಡ್ತೀನಿ ಹಾಡು ಹೇಳಕ್ಕಿಂತ ಮುಂಚೆ.
ಅಜ್ಜಿ, ನೀನು ಸ್ಟಾಪ್ ಮಾಡು, ನೀನ್ ಹಾಡನ್ನ ಸ್ಟಾರ್ಟ್ ಮಾಡಬೇಡ. ನಿನ್ ಗಂಟ್ಲು ಕೂಡ ಸರಿ ಮಾಡ್ಕೋಬೇಡ ಅಜ್ಜಿ. ನಾವಿಲ್ಲಿ ಬಾಯ್ಸ್ ಬಾಯ್ಸ್ ಎಲ್ಲ ಸೇರ್ಕೊಂಡು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ.
ಅಯ್ಯೋ ನೀನು ಬಾಯಿಗಲೇ ಅಲ್ಲೋ ಗಿರೀಶ, ನಾವು ಇಲ್ಲಿ ಹೆಂಗಸರುಗಳು ದೇವ್ರ ದರ್ಶನ ಮಾಡ್ಕೊಂಡು ದೇವರಿಗೆ ನಾಲ್ಕು ಪದ ಹಾಡು ಹೇಳೋಣ ಅಂತ ಬಂದಿದ್ರೆ ನಮ್ಮನ್ನೇ ತಡಿತೀಯೇನೋ, ಎಷ್ಟು ಧೈರ್ಯ ನಿನಗೆ?
ಅಯ್ಯೋ ಅಜ್ಜಿ, ನಾವಿಲ್ಲಿ ಕಷ್ಟಪಟ್ಟು ಗಣೇಶನ ಕೂರ್ಸಿದೀವಿ ರೆಡಿ ಮಾಡಿ. ಹಂಗಾಗಿ ನಾವ್ ಹಾಡ್ ಹೇಳ್ತೀವಿ, ನೀವು ಸುಮ್ನೆ ರೆಡಿಯಾಗಿ ಬಂದವರೆಲ್ಲ ಸೈಡಲ್ಲಿ ನಿಂತ್ಕೊಳ್ಳಿ. ನಾವೆಷ್ಟು ಕಷ್ಟಪಟ್ಟು ರೆಡಿ ಆಗಿದೀವಿ ಗೊತ್ತಾ ಹಾಡೆಲ್ಲ ಹೇಳ್ಬೇಕು ಅಂತ. ತಮಟೆ ಡೈಲಾಗ್ನೆಲ್ಲ ಬರ್ದಿಟ್ಕೊಂಡು ರೆಡಿ ಆಗಿದ್ದೀನಿ ಕಣಜ್ಜಿ. ನೀನ್ ಸೈಡಿಗೆ ನಡಿಯ ಕಡೆ. ಓಹೋ, ಏನು ಕಷ್ಟಪಟ್ಟಿಲ್ಲ ಒಂದ್ ಗಣೇಶ ಇಡಕ್ಕೆ. ಆ, ಇದನ್ನೇನು ರೆಡಿ ಮಾಡಿಲ್ಲ. ಒಂದ್ ನೈವೇದ್ಯಕ್ಕೆ ಏನಾದ್ರು ಮಾಡ್ಕೊಡು ಅಜ್ಜಿ ಅಂದ್ರೆ ಮನೇಲೆ ಹಬ್ಬ ಕೊಣ ಗಿರೀಶ ಏನು ಹೆಲ್ಪ್ ಮಾಡಲ್ಲ ಅಂತ ಹೇಳಿದೀಯ. ಇವಾಗ್ ನೋಡಿದ್ರೆ ದೇವ್ರಿಗೆ ಹಾಡ್ ಹೇಳಕ್ ಬಂದ್ಬಿಟ್ಟ. ಹೋಗ್ ಹೋಗಜ್ಜಿ. ನಾನಿವಾಗ ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವು ಒಳ್ಳೆ ತಮಟೆ ಡೈಲಾಗ್ ಬರ್ಕೊಂಡಿದೀವಿ. ಇವಾಗ ನಾವ್ ಹೇಳ್ತೀವಿ, ಇಡೀ ಊರ್ ಜನಕ್ಕೆ ಇದೆಲ್ಲ ಕೇಳ್ಬೇಕು, ನೋಡ್ತಿರು, ಫೇಮಸ್ ಆಗ್ಬಿಡ್ತೀವಿ.
ಅಯ್ಯೋ ಅಯ್ಯೋ, ಛೇ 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 ಸುಬ್ಬಕ್ಕ, ಬಿಡ್ರಿ ಅತ್ಲಾಗಿ, ಹಾಡು ಹೇಳೋದ್ ಬೇಡ. ಬನ್ನಿ, ನಮ್ಮನೇಲೆ ಗೌರಿ ಕೂರ್ಸಿದೀವಲ್ಲ, ಅಲ್ಲೇ ಹೋಗಿ ಹಾಡು ಹೇಳಿದ್ರಾಯ್ತು. ಈ ಹುಡುಗರಿಗೆ ಏನ್ ಗಾಂಚಲಿ ನೋಡಿ, ಬೇಕಾದ್ರೆ ಇವ್ರಗಡೆ ಹಾಡು ಹೇಳ್ಕೊಳ್ಳಿ ಬಿಡಿ ಹೋಗ್ಲಿ.
ಏನ್ ಸುಬ್ಬಕ್ಕ, ಅದೇನ್ ಹಾಡಿ ಕಿಸ್ ದಬಾಕ್ತಾರೆ ಅಂತ ನಾವು ನೋಡ್ಬಿಡೋಣ. ಲೋ ಮಚ್ಚ, ಡೈಲಾಗ್ ಎಲ್ಲ ಬರ್ದು ಪ್ರಿಪೇರ್ ಆಗಿದಾರಲ್ಲ, ಶುರು ಮಾಡ್ಕೊಳ್ಳೋಣ ಕಣ್ರೋ. Let's get started. Ganesha ತಿನ್ನೋದ್ ಲಾಡು, ನಾನ್ ತಿನ್ನೋದ್ ಬಾಡು.
ಏ ಮಚ್ಚ, ಇವಾಗ ನಾನು ಹೇಳ್ತೀನಿ ಕಣೋ. ನಾನು ಹಾಸಿಗೆ ಇದ್ದಷ್ಟು ಕಾಲ್ ಚಾಚು, ಪೌಡ್ರ್ ಹಾಕೊಂಡ್ ತಲೆ ಬಾಚು.
ದೂರದ ಬೆಟ್ಟ ನುಣ್ಣಗೆ, ಕೂಲಿಂಗ್ ಗ್ಲಾಸ್ ಹಾಕು ಕಣ್ಣಿಗೆ. ಹಿತ್ತಿಲ್ ಗಿಡ ಮದ್ದಲ್ಲ, ನಾವ್ ಯಾವನ್ಗೂ ಬಗ್ಗಲ್ಲ.
ಮಾಡಿದ್ದುಣ್ಣೋ ಮಾರಾಯ, ಕುಡಿಬೇಡ ನೀ ಸಾರಾಯ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗಳ ಬಾಯಿಗಳಯ್ಯ ದೇವ್ರೇ, ನಿಮ್ಗಳ ಬಾಯಿಗೆಲ್ಲ ಕಹಿ ಕಹಿ ಹಾಗ್ಲಕಾಯಿ ಜ್ಯೂಸ್ ಹುಯ್ಯ.
ಏನಜ್ಜಿ ನಿಂದು, ಯಾಕಜ್ಜಿ ಡಿಸ್ಟರ್ಬ್ ಮಾಡ್ತಾ ಇದೀಯಾ? ನಾವೆಲ್ಲ ತುಂಬಾ ತುಂಬಾ ಪ್ರಿಪೇರ್ ಆಗ್ಬಿಟ್ಟು ಹಾಡೆಲ್ಲ ರೆಡಿ ಮಾಡ್ಕೊಂಡಿರೋದು ಗೊತ್ತಾ?
ಅಯ್ಯೋ ನಿಮ್ಗಳ ಹಾಳ್ ಬಡ್ಕ್ ಹಾಡಿಗಲೇ ಮಣ್ಬೀಳ. ಎಷ್ಟು ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಗಣಪತಿ ಕೂರಿಸಿ ಗಣಪತಿ ಮುಂದೆ ನೈವೇದ್ಯ ಎಲ್ಲ ಮಾಡ್ಬಿಟ್ಟು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಸೀರ ಭಟ್ರ ಕೈಲಿ. ಇಲ್ಲಿ ನೋಡಿದ್ರೆ ಈ ತರ ದರಿದ್ರದ ಹಾಡೆಲ್ಲ ಹಾಡ್ಕೊಂಡ್ ಕೂತೀರ ಅಚ್ಚುಕಟ್ಟಾಗಿ ಗಣಪತಿಗೆ ಹಾಡು ಹೇಳದ್ಬಿಟ್ಟು. ದೇವ್ರ ಮುಂದೆ ದೇವ್ರ ಹಾಡು, ದೇವ್ರ ಆರತಿ ಹಾಡು, ಪ್ರಾರ್ಥನೆ ಭಜನೆ ಅಂತ ಹಾಡದ್ಬಿಟ್ಟು ಏನೋ ಇದು ದರಿದ್ರ ಸಂಗಳೆಲ್ಲ ಹಾಡ್ತಾ ಕೂತೀರಲ್ಲ.
ಅಯ್ಯೋ ಅಜ್ಜಿ, ಸುಮ್ನಿರು.
ಈ ಸಾಂಗ್ ಎಲ್ಲ ಸುಮ್ನೆ ಹೇಳಕ್ಕಾಗಲ್ಲ, ಎಷ್ಟೋ ದಿನದ್ದು ಎಫರ್ಟ್ ಇದೆ ಇದ್ರಲ್ಲಿ, ಕಷ್ಟಪಟ್ಟು ಬರ್ದಿದೀವಿ ಗೊತ್ತಾ ಗಣಪತಿಗೋಸ್ಕರ. ನಿಮ್ಗೇನ್ ಗೊತ್ತು ನನ್ ಕಷ್ಟ? ಸುಮ್ನಿರೋ ಅಜ್ಜಿ, ಡಿಸ್ಟರ್ಬ್ ಮಾಡ್ಬೇಡ. ಇನ್ನೂ ಒಂದ್ ಹತ್ತು ಹಲವಾರು ಡೈಲಾಗ್ ಇದಾವೆ, ಅವನ್ನೆಲ್ಲ ಇನ್ನು ಹೇಳೋದ್ ಬಾಕಿ ಇದೆ.
ಅಯ್ಯೋ ಅಯ್ಯೋ, ಏನ್ರ ಹುಡುಗ್ರ, ದರಿದ್ರ ದ್ರಾಬೆಗಳ, ಏನ್ ನೀವು ಹಾಡು ಹೇಳ್ತಿರೋದು? ಇಡೀ ಊರಿಗೆ ಕೇಳ್ಸೋ ತರ ಮೈಕ್ ಹಾಕೊಂಡು ಇಲ್ಲಿ ಜಗಳ ಆಡ್ತಿದ್ದೀರಲ್ಲ, ನಿಮ್ಗೆಲ್ಲ ಅಷ್ಟು ಗೊತ್ತಾಗಲ್ವಾ? ಏನ್ ನೀವುಗಳು ಅಪ್ಶಕ್ನ ಹಾಡೆಲ್ಲ ಹಾಡು ಹೇಳ್ತಿದ್ದೀರಲ್ಲ, ಏನೇನು ಆ, ಗಣಪತಿ ತಿನ್ನೋದ್ ಲಾಡು, ನೀವುಗಳು ತಿನ್ನೋದ್ ತಿನ್ನೋದು ಬಾಡು ಅಂತೆಲ್ಲ ಹೇಳ್ತೀರಲ್ರು ಗಣಪತಿ ಕೂರಿಸ್ಬಿಟ್ಟು. ಛೇ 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 ಛೇ.
ಅಯ್ಯೋ ಭಟ್ರೆ, ಎಲ್ಲ ಕಡೆ ಇದೇ ತರ ಹಾಡ್ ಹೇಳೋದು, ನಾವೇನ್ ಸ್ಪೆಷಲ್ ಆಗಿ ಹಾಡ್ ಹೇಳ್ತಿಲ್ಲ. ಎಲ್ಲರೂ ಗಣಪತಿ ಕೂರಿಸ್ಬಿಟ್ಟು ಹಿಂಗೆ ರೈಮಿಂಗ್ ವರ್ಡ್ ಎಲ್ಲ ಹಾಡ್ ಹೇಳ್ತಾರೆ ಗೊತ್ತಾ?
ನೋಡಿ ಭಟ್ರೆ, ನಾವು ಹೆಂಗಸರೆಲ್ಲ ಬಂದು ಒಂಚೂರು ಭಜನೆ ಹಾಡು ಹೇಳೋಣ, ಆರತಿ ಹಾಡು ಏನಾದ್ರೂ ಹೇಳೋಣ ಗಣಪತಿಗೆ ಅಂತ ನಾವುಗಳು ಬಂದ್ರೆ, ಓ ಇವ್ರುಗಳು ನೋಡಿ ಇದೇನೋ ಹಾಳು ಮೋಡು ಹಾಡು ಹೇಳ್ಕೊಂಡ್ ಕೂತಿಯಾರೆ. ಆ, ದೊಡ್ಡ ಗಣಪತಿ ಕೂರಿಸ್ಬಿಟ್ಟು ಈ ತರ ಏನೇನೋ ರೈಮಿಂಗ್ ವರ್ಡು ಅಂತ ಹೇಳ್ಕೊಂಡ್ ಕೂತಿಯಾರಲ್ಲ, ಒಂಚೂರು ಬುದ್ಧಿ ಹೇಳಿ ಭಟ್ರೆ ನೀವು. ಏಯ್ ಹುಡುಗ್ರ, ಬೇರೆ ಕಡೆ ಅವರೆಲ್ಲ ಗಣಪತಿ ಕೂರಿಸಿ ಏನೇನೋ ಬಾಯಿಗೆ ಬಂದಂಗೆ ಹಾಡು ಹೇಳ್ತೀಯಾರೆ ಅಂತ ನೀವುಗಳು ಹಂಗೆ ಮಾಡ್ತೀರಾ? ಅವ್ರುಗಳೆಲ್ಲ ಏನ್ ಸರಿ ಮಾಡ್ತೀಯಾರಾ? ಒಳ್ಳೆ ಗಣಪತಿ ಕೂರಿಸಿ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಆರತಿ ಹಾಡು ಹೇಳ್ಬೇಕು, ಭಜನೆಗಳನ್ನ ಹಾಡು ಹೇಳ್ಬೇಕು. ಅದ್ ಬಿಟ್ಟು ಬಾಯಿಗೆ ಬಂದಂಗೆ ಹಾಡು ಹೇಳ್ಬಿಟ್ಟು ಟಮಟೆನ ಟಮ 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 ಅಂತ ಬಡ್ಕೊಬಿಟ್ರೆ ಆಗ್ಬಿಡುತ್ತಾ? ನಿಜವಾಗ್ಲೂ ದೇವರು ಮೆಚ್ತಾನ ಹಿಂಗೆಲ್ಲ ಮಾಡಿದ್ರೆ? ಪಕ್ಕದ ಬೀದಿಯವರು ದೊಡ್ಡದಾಗಿ ಗಣಪತಿ ಕೂರ್ಸಿಯಾರೆ, ನಾವು ಅದಕ್ಕಿಂತ ದೊಡ್ಡದಾಗಿ ಕೂರ್ಸೋಣ ಅಂತ ಹೋಗೋದು. ದೊಡ್ಡ ಗಣಪತಿ ತಂದ್ಮೇಲೆ ನೀಟಾಗಿ ವಿಸರ್ಜನೆ ಮಾಡಕ್ಕಾಗಲ್ಲ ಅನ್ಬಿಟ್ಟು ದೂರದಿಂದ ನೀರೊಳಗಡೆ ಬಿಸಾಕ್ಬಿಡೋದು. ಈ ತರ ಎಲ್ಲ ಮಾಡಿದ್ರೆ ದೇವ್ರು ಯಾವತ್ತೂ ಮೆಚ್ಚಲ್ಲ. ನೀಟಾಗಿ ನಾಲ್ಕು ಹೆಣ್ಮಕ್ಳೆಲ್ಲ ಕುತ್ಕೊಂಡು ದೇವ್ರ ಮುಂದೆ ದೇವ್ರ ನಾಮ ಹೇಳಿದ್ರೆ ಇಡೀ ಊರಿಗೆಲ್ಲ ಒಳ್ಳೇದ್ ಮಾಡ್ತಾನೆ. ನೀವುಗಳೆಲ್ಲ ಈ ಮೈಕು ಇದನ್ನೆಲ್ಲ ತೆಗೆದು ಕಿತ್ತು ಬಿಸಾಕಿ. ಇನ್ನೊಂದ್ಸಲ ಎಲ್ಲಾದ್ರೂ ಈ ಹಾಳು ಮೂಳು ಹಾಡು ಹೇಳಿದ್ರೆ ಆ, ನೋಡ್ತೀನಿ, ಇನ್ನೊಂದ್ಸಲ ಊರಲ್ಲಿ ಗಣಪತಿನೇ ಕೂರ್ಸಕ್ ಬಿಡಲ್ಲ ನಾನು.
ಇಲ್ಲ ಇಲ್ಲ ಭಟ್ರೆ, ಇನ್ನೊಂದ್ಸಲ ಹಿಂಗೆಲ್ಲ ಹಾಡ್ ಹೇಳಲ್ಲ. ಆ, ಬೇರೆ ಬೇರೆ ದೊಡ್ಡ ಅಣ್ಣಂದಿರೆಲ್ಲ ಟಮಟೆ ಆಡ್ತಾ ಏನೇನೋ ಬಾಯಿಗೆ ಬಂದಂಗೆಲ್ಲ ಹಾಡ್ ಹೇಳ್ತಿದ್ರ. ನಾವು ಅದಕ್ಕೆ ಹುಡ್ಕಿ ಹುಡ್ಕಿ ಇದೇ ತರ ರೈಮಿಂಗ್ ವರ್ಡ್ ಎಲ್ಲ ಬರ್ಕೊಂಬಂದ್ವಿ. ಇನ್ನೊಂದ್ಸಲ ಈ ತರ ಎಲ್ಲ ಮಾಡಲ್ಲ ಭಟ್ರೆ, ಈ ತರ ಯಾಕೆ ಮಾಡ್ಬಾರ್ದು ಅಂತ ನಮಗೆ ಇವತ್ತು ಗೊತ್ತಾಯ್ತು.
ಓ, ತುಂಬಾ thanks ಭಟ್ರೆ. ಈ ಮಕ್ಳಿಗೆ ನಾನಂತೂ ಹೇಳಕ್ಕಾಗ್ಲಿಲ್ಲ, ಏನ್ ಹೇಳಿದ್ರು ಅರ್ಥನೇ ಮಾಡ್ಕೊಂತಿರ್ಲಿಲ್ಲ. ನೀವಾದ್ರೂ ಅರ್ಥ ಮಾಡ್ಸಿದ್ರಲ್ಲ, ಅಷ್ಟೇ ಸಾಕು. ಸರಿ ಸುಬ್ಬಮ್ಮ, ಹೋಗಮ್ಮ ನೀನು. ಎಲ್ಲ ಹೆಂಗಸರನ್ನು ಕರ್ಕೊಂಬಂದು ಇಲ್ಲೇ ಕೂರಿಸಿ ಎಲ್ಲರ ಹತ್ರ ಭಜನೆ ಹಾಡು ಎಲ್ಲಾನು ಹಾಡ್ಸಿದ್ರೆ ಖಂಡಿತ ಈ ಸಲ ಗಣಪತಿ ನಮ್ಮೂರಿಗೆ ಒಳ್ಳೇದ್ ಮಾಡೇ ಮಾಡುತ್ತೆ ಅಂತ ಎಲ್ಲಿ ನಿಮ್ಮ ಮೊಮ್ಮಗಳು ಚುಪ್ಪಿ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳಂತೆ. ಆಮೇಲೆ ಆ, ಒಳ್ಳೆ ರಾಧೆ ವೇಷ ಹಾಕೊಂಡು ಫಸ್ಟ್ ಪ್ರೈಸ್ ಎಲ್ಲ ಬಂತಂತಲ್ಲ, ಆ ಹುಡುಗಿನೂ ಕರ್ಕೊಂಬನ್ನಿ, ಆ ಹುಡುಗಿನೂ ಚೆನ್ನಾಗಿ ಹಾಡು ಹೇಳ್ತಾಳೆ ಅಂತ ಕೇಳಿದೀನಿ. ಎಲ್ಲರೂ ಕುತ್ಕೊಂಡು ಹಾಡು ಹೇಳಿ. ಸರಿ ಭಟ್ರೆ, ಆಯ್ತು. ನೋಡಿದ್ರಲ್ಲ ಮರ್ರೆ, ಇವ್ರು ಹುಡುಗರು ತರಲೆ ಆಟ. ಓ, ಗಣಪತಿ ಕೂರ್ಸಿದೀವಿ ಅಂತ ಏನು ಕುಣಿಯೋದೇನು, ಟಮಟೆ ಬಾರ್ಸೋದೇನು, ಬಾಯಿಗೆ ಬಂದಂಗೆ ಹಾಡು ಹೇಳೋದೇನು, ಅದೆಲ್ಲ ಮಾಡೋದೇನು ಸರಿನಾ? ಇವ್ರಿಗೆ ಯಾರಿಗೂ ಹೇಳೋರು ಕೇಳೋರು ಯಾರು ಇಲ್ವಾ ಈ ಗಣಪತಿ ಇಡೋರ್ಗೆ? ಬಾಯಿಗೆ ಬಂದಂಗೆ ಹಾಡು ಹೇಳೋದು, ಅಯ್ಯೋ ಬೇಕಾಬಿಟ್ಟಿ ಏನು ಸದ್ದು ಮಾಡ್ಕೊಂಡು ಟಮಟೆ ಬಾರ್ಸೋದು, ಕುಣಿಯೋದು, ಕುಪ್ಪಳಿಸೋದು, ಅಯ್ಯೋ ಇದೆಲ್ಲ ನೋಡೋಕ್ಕಾಗಲ್ಲ ಮಾರ್ರೆ. ಹಿಂಗೆಲ್ಲ ನಿಜವಾಗ್ಲೂ ಮಾಡಬಾರ್ದು. ಅಚ್ಚುಕಟ್ಟಾಗಿ ಗಣಪತಿನ ಕೂರಿಸ್ಬೇಕು. ಹೆಂಗಸರು ಮಕ್ಕಳೆಲ್ಲ ಸೇರಿಕೊಂಡು ಪೂಜೆ ಮಾಡಿ ಪ್ರಸಾದ ಮಾಡಿ ಹಂಚಿ ತಿಂದು ಮತ್ತು ಮಕ್ಕಳುಗಳಿಗೆಲ್ಲ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡಬಹುದು, ಆಟ ಆಡಿಸೋದು, ಇದನ್ನೆಲ್ಲ ಮಾಡಿ ಆಮೇಲೆ ದೇವರನ್ನ ಅಚ್ಚುಕಟ್ಟಾಗಿ ವಿಸರ್ಜನೆ ಮಾಡಬೇಕು. ಈ ರೀತಿ ಗಣಪತಿ ಮಾಡಬೇಕು. ಈ ಥರ ಮಾಡಲಿಲ್ಲ ಅಂದರೆ ನಾವು ಇಡೋಕ್ಕೆ ಹೋಗಬಾರ್ದು. ಹ್ಞೂ ಸರಿ, ಹಾಗಾದರೆ ನಾವಂತೂ ಊರಲ್ಲಿ ಈ ಸಲ ಅಚ್ಚುಕಟ್ಟಾಗಿ ಗಣಪತಿ ಇಟ್ಟು ವಿಸರ್ಜನೆ ಮಾಡಬೇಕು ಅಂತಿದ್ದೀವಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. ಹಾಗೆ ಚುಪ್ಪಿಸ್ ಕಾರ್ಟೂನ್ನ ಸಪೋರ್ಟ್ ಮಾಡಿ, ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.